Sushma kutumba ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಬನ್ನಿ ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ನಮಗಂತೂ ನಾವು ಮಕ್ಕಳಿಗೆ ಹೊರಗಡೆ ಪಾನಿಪುರಿ ಕೊಡಿಸೋದು ಅಂದರೆ ನಮ್ಗೆ ಇಷ್ಟನೇ ಇಲ್ಲ ಅಪ್ಪ. ಹಾಗಾಗಿ ನಾವು ಮನೇಲೇ ನಮ್ಮ ಮಕ್ಕಳಿಗೆ ಫ್ರೆಶ್ಶಾಗಿ ನಾವು ಪಾನಿಪುರಿ ಮಾಡಿಕೊಡ್ತೀವಿ. ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಷ್ಟಪಟ್ಟಷ್ಟು ನಾವು ತಿನ್ಬೋದಲ್ವಾ. ಮತ್ತು ಮನೆಗೆ ನೆಂಟರು ಬಂದಾಗಲೂ ಸಹ ಪಾನಿಪುರಿ ಮಾಡಿಕೊಟ್ರೆ ಅವರು ಖುಷಿ ಖುಷಿಯಾಗಿ ಹೈಜೆನಿಕ್ಕಾಗೂ ಇರುತ್ತೆ, ತಿನ್ ತಿಂತಾರೆ, ಖುಷಿ ಪಡ್ತಾರೆ ಅವರೂ. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರ್ ತೊಗೊಂಡಾದ್ಮೇಲೆ ಅದಕ್ಕೆ ನಾನು ಎರಡೇ ಎರಡು ಆಲೂಗಡ್ಡೆನ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಂಡು ಕಟ್ ಮಾಡಿಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ರಾತ್ರಿ ನೆನೆಸಿಟ್ಟ ಬಟಾಣಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಎರಡೇ ಎರಡು ವಿಷಲ್ ತೊಗೊಂಡು ಬಂದರೆ ಸಾಕು ಫ್ರೆಂಡ್ಸ್. ಅದೆರಡು ವಿಷಲ್ ಬರೋಷ್ಟರಲ್ಲಿ ನಾವು ಪಾನಿಗೆ ಏನೇನು ಬೇಕು ಅಂತ ರುಬ್ಕೊಬಂದ್ಬಿಡೋಣ. ಅದಕ್ಕೆ ಒಂದು ಹಿಡಿಯಷ್ಟು ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ಬೆಲ್ಲ ಎರಡನ್ನೂ ನೆನೆಸಿಟ್ಕೊಂಡಿದ್ದೀನಿ. ಸ್ಪೈಸಸ್ಸು ಅದಕ್ಕೆ ಬೆಳ್ಳುಳ್ಳಿ, ಮೆಣಸು, ಶುಂಠಿ, ಜೀರಿಗೆ ಮತ್ತು ಒಂದು ಹಿಡಿಯಾದಷ್ಟು ಸಾಂಬಾರು ಸೊಪ್ಪು ಇಷ್ಟನ್ನು ಒಂದು ಒಂದು ಜಾರ್ ತಗೊಂಡು ಹಾಕ್ಕೊಂಡು ಅದಕ್ಕೆ ರುಬ್ಕೊಬರೋಣ ಮಿಶ್ರಣ ಎಲ್ಲನೂ. ಸಣ್ಣ ತುಂಬ ಸಣ್ಣದಾಗಿ ರುಬ್ಕೊಬರ್ಬೇಕು ಫ್ರೆಂಡ್ಸ್. ನೋಡಿ, ಈಗ ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಉಪ್ಪು ಎರಡನ್ನೂ ಹಾಕ್ಕೊಂಡು ಇನ್ನೊಮ್ಮೆ ಸಣ್ಣದಾಗಿ ರುಬ್ಕೊ, ತುಂಬ ಸಣ್ಣದಾಗಿರಬೇಕು ಫ್ರೆಂಡ್ಸ್. ತುಂಬ ದಪ್ಪ ದಪ್ಪದಾಗಿದ್ದರೆ ಅದು ರಸ ಕೆಳಗಡೆಗೆ ಇಳಿಯಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ನೀರು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಸಣ್ಣದಾಗಿ ರುಬ್ಕೊಬನ್ನಿ. ಇವಾಗ ಒಂದು ಬೌಲ್ ತಗೊಂಡು ಸ್ಟ್ರೈನರಲ್ಲಿ ಹುಣಸೆಹಣ್ಣು ಮತ್ತು ಬೆಲ್ಲ ಎರಡು ಮಿಶ್ರಣನ ಉಣ್ ಉಣಿಸ್ ನುಣ್ಸಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ಎರಡನ್ನೂ ಸೋಸ್ಕೊಳ್ಳಿ. ಆ ಸೋಸೋದ್ರಿಂದ ಬೆಲ್ಲದಲ್ಲಿರೋ ಕಲ್ಲುಗಳು ಎಲ್ಲ ಹೊರ್ಟೋಗುತ್ತೆ. ಮತ್ತು ಈಗ ರುಬ್ಬಿರೋ ಅಂಥ ಮಿಶ್ರಣನ ಅದೇ ಸ್ಟ್ರೈನರ್ಗೆ ಹಾಕ್ಕೊಂಡು ಒಂದು ಸರಿ ಹಿಂಗೆ ಜ ನೋಡಿ ಈ ಥರ ಕೈ ಆಡಿಸಿ ಸಣ್ಣದಾಗಿರೋದು ಅಂಶ ಎಲ್ಲ ಕೆಳಗಡೆ ಇಳಿಯುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಕಾದ್ರೆ ಈ ಥರ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ನೀವು ನೀರು ಹಾಕ್ಕೊಂಡು ಇಟ್ಕೋಬೋದು. ಇವಾಗ ಪೂರಿ ಒಳಗಡೆಗೆ ಸ್ಟಫಿಂಗ್ ಬೇಕಲ್ವಾ, ಅದಕ್ಕೆ ಬಟಾಣಿನ ಆವಾಗಲೇ ಒಂದು ವಿಷಲ್ ಹೊಡೆಸ್ಕೊಂಡು ಎರಡು ವಿಷಲ್ ಹೊಡೆಸ್ಕೊಂಡು ತೊಗೊಂಡಿದ್ವಲ್ಲ, ಬಟಾಣಿ ಮತ್ತು ಈರುಳ್ಳಿ, ಆಲೂಗೆಡ್ಡೆ, ಸಾಂಬಾರು ಸೊಪ್ಪು ಮತ್ತು ಟೊಮೊಟೊ ಇಷ್ಟೂ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ತೊಗೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನ ಒಂದೊಂದಾಗೆ ತೊಗೊಂಡು ಒಂದೊಂದು ಪೂರಿ ಒಳಗಡೆಗೆ ತುಂಬಿಟ್ಕೊಂಡು ಈ ಥರ ಪಾನಿ ಜೊತೆ ಹಚ್ಕೊಂಡು ತಿಂತಾ ಇದ್ದರೆ ಸ್ವರ್ಗ ಸುಖ ಫ್ರೆಂಡ್ಸ್. ಈ ಥರ ಹೈಜೆನಿಕ್ಕಾಗಿ ನೀವು ನೀವು ಮಾಡ್ಕೊಂಡು ತಿಂದರೆ ನಮ್ಗೆ ಮನಸ್ಸಿಗೂ ಖುಷಿಯಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾ ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.